ಹೆಣ್ಣು ಜಗದ ಕಣ್ಣು ಅನ್ನೋದು ಮರೆತು ಹಾಕಬ್ಯಾರು ಕಣ್ಣ. ಹೆಣ್ಣು ಜಗದ ಕಣ್ಣು ಅನ್ನೋದು ಮರೆತು ಹಾಕಬ್ಯಾರು ಕಣ್ಣ. ಹೆಣ್ಣು ಹೊಣ್ಣು ಮಣ್ಣಿಗಾಗಿ ಆಗಿ ಹೋಗ್ಯಾರು ಮಣ್ಣ, ಬಾಳ ಮಂದಿ ಆಗಿ ಹೋಗ್ಯಾರು ಮಣ್ಣ. ಲಾ ಇವಳು ತಳಿನ ಹಡ್ಡಿ ಇನ್ನ ಸತ್ಯ ಇಲ್ಲ ಇದು. ಉರಿ ಹಚ್ಚಿ ಬಂದಾಳಕಿ ನೋಡಿಲ್ಲ ನಾ ಕಣ್ಣಾರ್ಲೆ. ಉರಿ ಅಂದಾಗ ಎದ್ ದೆವ್ ಬಂದಂಗ. ಇಂಥವು ಲಘು ಹೋಗುದಿಲ್ಲ ಇವ. ಅದೇನ ತರ ಸುಳ್ಳಲ್ಲದ. ಇಲ್ಲಿ ಬೇಕಾಗಿದ್ದು ಮ್ಯಾಗ ಶಿವಗೂ ಬೇಕಾಗಿರ್ತತ್ತ, ಇಲ್ಲಿ ಬ್ಯಾಡಾಗಿದ್ದು ಮ್ಯಾಗ ಶಿವಗೂ ಬ್ಯಾಡಾಗಿರ್ತತೆ. ಅದಕ್ಕ ಶಿವ ಇಂಥವ್ರನ್ನ ಲಘು ಮ್ಯಾಗ ಕರ್ಕೊಳಂಗಲ್ಲವ. ಶಿವ ಇವನ್ ಕರ್ಕೊಳಕ್ ಏನಾತ, ನಾ ಎಂಥವ್ನ ಕಳ್ಸಾವ. ಅವನ ಪಾಲಿಗೆ ಯಮ ಅಂದ್ರ ನಾನ ಅವ. ಆ ಯಮ ಅಂತ್ರ ಬದಲು ಇವನು ಒಯ್ಲಕ್ಕ ನಾನ ಕಳಿಸ್ತೀನಿ. ಮಾಡ್ನಿ ಮಾಡ್ನಿ.
ಈ ಮಗ ಯಾಕೆ ಬಂದಾನ ಇಲ್ಲಿ? ಇದು ಏನು ತಿಳಿಲಾರ್ದಂಗೆ ಆಗೈತಿ ಇದು. ಎಲ್ಲಿ ಹೋಗ್ಯಾನ ಹೊಡ್ಕಿದ ಮಗ? ನಾನೇ ಮೊದಲು ಕಾಲು ಬಿಟ್ಟು ಕಾತ್ತಾಗಿನಿ, ಮತ್ತು ಅವ್ನು ತೀರಾ ಅವ್ನು ಕೈ ಕಾಲು ಬಿಚ್ಚಿ ಬಿಟ್ಟಿದ್ದು ಕಾತ್ತಾಗ್ಯಾನಮ್ಮ. ಏ ಹರಿಬಾ, ಏ ಹರಿಬಾ, ಒಟ್ಟ ಬುದ್ಧಿಲ್ಲ. ಏ ಹರಿಬಾ,
ಗೌಡ್ರ, ನಿಮಗೆ ರವ್ವ ರಪಟಿರಿ ಐತಿಲ್ರಿ, ನಮ್ಮ ಮನೆಗಿದ ಮನುಷ್ಯ ಕಾಣೋದಿಲ್ರಿ.
ಅಲ್ಲುಲೇ ನನಗ ಬುದ್ಧಿ ಐತಿಲ್ಲ ಅಂತ ಕೇಳ್ತಿ. ಅಲ್ಲುಲೇ ನಿನಗೆ ತಿಳಿತೈತಿ ಇಲ್ಲ? ಇವ್ನು ಅವನು ಹಡ್ಡಿ ಕೆಟ್ಟ ಬಿಸಿಲ, ನೋವು ಮನುಷ್ಯನಂತ ಮನುಷ್ಯ ಖುದ್ದು ಹೋಗ್ಲಾಕತೈತಿ, ಅಂತ ಬಿಸಿಲೈತಿ. ಅಂತ ಬಿಸಿಲಾಗ ರಣ ರಣ ಬಿಸಿಲಾಗ ನೋವು ಅಡ್ಡಿ ಅಡ್ಡ ಬಿದ್ದಿ ಇಲ್ಲಿ. ನಾ ಮ್ಯಾಗ ಅಲ್ಲಿದಾನೆ ಇಲ್ಲಿ ಇಲ್ಲಿದಾನೆ, ನಾ ಮ್ಯಾಗ ಮಂಗ್ಯಾನೈತಿ ನಾನು ನೋಡ್ಲಾಕತ್ತನ. ಇದಾಗದ ನಿಂದ ಬರೇ. ಏ ಮ್ಯಾಗ, ಏ ಮ್ಯಾಗ,
ಅದು ಹೋಗ್ಲಿ ಬಿಡ್ರಿ ಗೌಡ್ರ, ಇದು ಇದು ಮಣ್ಣಿದ ಏನಂತ್ರ ಕೆಲಸ
ಅದು ಏನ ಬ್ಯಾಡಳ, ಅದು ಬ್ಯಾಡದ.
ಗೌಡ್ರ. ಹಂಗೆ ಮಾಡಬೇಡ್ರಿ ನೀವು, ಬ್ಯಾಡ ಅನ್ಬೇಡ್ರಿ ನೀವು.
ಅಲ್ಲಿ
ಎಷ್ಟು ದಿನ ಎಷ್ಟೋ ಸಂಬಂಧ ಗುದ್ದಾಡೈತೆ ಆಕೆ ಸಂಬಂಧ. ನೀವು ಬ್ಯಾಡ ಅಂತೇಳಿ ಅರ್ಧ ದಾರಿ ಬ ಹಿಂಗೆ ಬಂದು ಇದು ಮಾಡಕ್ಕೆ ಹೋಗ್ಬೇಡ್ರಿ ನೀವು.
ಬ್ಯಾಡಳ, ನನಗೆ ಏನು ಆಗ್ಬೇಕಾಗೈತಿ ಎಲ್ಲ ಆಗೈತದ. ಹರಿಬಾ, ಅಕ್ಕಿದು ಗತ್ತನ ಗೊತ್ತಾಗೋಲಾಗೈತಿ ನನಗೆ.
ಹಾಂ ರೀ ಗೌಡ್ರ, ನೀವು ಹಂಗೆ ಮಾಡಬೇಡ್ರಿ. ಈಗ ಎಲ್ಲ ಕಲ್ಸ್ಯಾಡಿರಿ, ಒಟ್ಟ ಕೈಗೆ ಬಂದೈತೆ. ಕೈಯಂದ ತುತ್ತ ಜಾರಿ ಬೀಳ್ಬಾರ್ದು, ಹೊಟ್ಟೆಗೆ ಬೀಳಕ ಹೊಟ್ಟೆಗೆ.
ಹರಿಬಾ, ನೀ ಅಂದಂಗ ಎಲ್ಲ ರೆಡಿ ಆದಂಗ ಅನಿಸ್ತತೆ.
ಹ್ಞೂ ರೀ ಹ್ಞೂ ರೀ
ಇನ್ ಏನು ಸದ್ದ ಕೈಗೆ ಬಂದು ತುತ್ತು ಹೊಟ್ಟಿಗೆ ಹೋಗಂಗ ಅನಿಸ್ತತೆ, ಮತ್ತೆ ಆಗುದೇ ಇಲ್ಲ. ಈಗ ಅಗಳೇ ನೋಡ,
ಹ್ಞೂ ರೀ
ಒಟ್ಟು ಎಲ್ಲನೂ ಒಪ್ಕೊಂಡ್ರೆ ಎಲ್ಲ ಮಾಡಿಲ್ಲ, ಬಂದಂಗ ಮಾಡಿಲ್ಲ, ಎಲ್ಲ ಮಾಡಿಲ್ಲ.
ಹ್ಞೂ ರೀ
ಅದು ಏನಾಯ್ತು ಏನಿಲ್ಲ, ಅವು ಕಣಿಕ್ಯಾಗ ಒಳಗೆ ನಾ ಅಲ್ಲಿ ಡೊಗ್ಗಿನಿ ಉರಿ ಹಚ್ಬಿಟ್ಟಾಳ ದಾಣ್ಣ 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 ದಾಣ್ಣ.
ಹ್ಞೂ ಹ್ಞೂ ರೀ. ನಿಮಗೆ ರೀ
ಹ್ಞೂ, ಕಣಿಕ್ಯಾಗ ನಾನು ಹಾಕಿ
ಬಿಡ್ರಿ, ಅದೇನು ದೊಡ್ಡ ಮಾತೈತೆ. ನೀವ್ರ ಕಡಕಾಗಿ ಬಂದಿರ್ಲಿ ಗೌರಿ ಅಂದ. ನೀವು ಎಂತಿಂತ ಟ್ರಕ್ ಕಡ್ಲೆ ಕೊಡ್ಡ ತಂದು ಸುರಿದ್ರು ನೀವು ಸುಡಂಗಿಲ್ಲ. ಹತ್ತು ಹೆಣ ಸುಡ್ದಕ್ರೆ ನೀವು ಸುಡಂಗಿಲ್ಲ, ಒಂದು ಕಾಲು ಸುಡಲ್ಲ, ಒಂದು ಕೈ ಸುಡಲ್ಲ ನಿಮ್ದು. ಕಡಕಾಗಿ ಬಂದಿರ್ಲಿ ಏನ್ರಿ ದೊಡ್ಡ ಗೌಡ್ರ ಅದೀರಿ, ಊರಿಗೆ ಹೆಂಜ ಊರಿಗೆ ಹೆಂಜ ಮಗ
ಅಲ್ವೋ ಒಳಗೆ ಕಣಿಕ್ಯಾಗ ಉರಿ ಹಚ್ಬಿಟ್ಟಾಳ ನಾನು.
ಬೇಕಾದಟ್ಟು ಹಚ್ಚಲ್ರಿ. ಹೋದ ಮನ್ಯಾಗ ಹೊಕ್ಕಿ ಊರಿ ಹೆಚ್ಚಿದ್ರು ನಿಮ್ಗೆ ಊರಿ ಹತ್ತಲ್ಲ. ಗೌ ಗೌಡ್ರಿಗೆ ಏನಿದ್ರೆ ಉರಿ ಹತ್ತಾವ್ರಿ ನಿಮ್ಗೆ.
ಆಕಿ ದಾರಿನೇ ಬೇರೆ ಅನಿಸ್ತತು. ಒಟ್ಟ ಆಕಿ ಬೇಡ ಬೇಡ ಅಂತ ನಾ ಒಟ್ಟ ಅಲ್ಲಿ ಅನಿಸೈತಿ ನನಗೆ.
ತೂ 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 ಹಂಗೇನು ಹಣಕ್ಕೆ ಹೋಗ್ಬಾರ್ದ್ರಿ ನೀವು.
ಹಾಂ
ಹತ್ತು ಹದಿನೈದು ಕಿಲೋಮೀಟ್ರ್ ಗಟ್ಲೆ ದೂರಿಂದ ಬಂದು ತಂದಿರಿಗೆ ದಂಡಿಗೆ ಬಂದೈತೆ.
ಹಾಂ
ಆಕಿನ ಒಟ್ಟ ಅಲ್ಲಿ ಅನ್ನಕ್ಕೆ ಹೋಗ್ಬೇಡ್ರಿ, ಮನಸ್ಸಿಗೆ ಹೇಸ್ಕೋಬೇಡ್ರಿ.
ಏ ಬೇಡ ಬೇಡ, ನಾನು ಹೆಂಗಾಗೈತಿ ಹೇಳಿ ಅನ್ನ.
ಹಾಂ ರೀ
ಇಲಿ ಬಲಿಯಾಗ ಬಜಿ ಇಟ್ಟಂಗಾಗೈತಿ. ಬಜಿ ಒಳಗೆ ತಿರ್ಲಾಕ ಹೋದ್ನಿ ಅಂದ್ರೆ ನನ್ನ ಜೀವ ಹೋಕತಿ. ನನಗೆ ಅದು ತಿಳ್ದೈತಿ. ಈಗ ನಿನ್ನ ಮಾತು ಕೇಳೇನ ಹಿಂಗಾಗಿನಿ. ನಿಂದು ಏನು ತೆಗ್ದ ಒಟ್ಟ ಹೇಳ್ದಂಗೆ ಕೇಳಿ. ಒಟ್ಟ ಇನ್ನು ಅಂಥದ್ದೇನು ಬಿಟ್ಟು ನಾನು ಅಗ್ದಿ ಪದ್ಧಶ್ರೀ ಗೌಡ್ಕಿ ಮಾಡ್ತಾನ. ಇದು ಬ್ಯಾಡಲ್ಲ ಹುಲ್ಲಿ ನನಗೆ ಒಲ್ಲಿನ ಇದನ್ನ.
ಗೌಡ್ರ, ಒಟ್ಟ ಆಕಿನ ದಂಡಿಗೆ ಬಂದತ್ರಿ, ಬಿಡಬ್ಯಾಡ್ರಿ ಒಟ್ಟ. ಏನ್ರ ಒಂದು ಸ್ವಲ್ಪ ಅನಿವಾರ್ಯ ಆಗಿರ್ತಾವ್ರಿ, ಅದನ್ನ ಮನಸ್ಸಿಗೆ ಹಚ್ಕೊಳ್ರನ.
ಹರಿಬಾ, ಒಟ್ಟ ಹಾಕಿದ್ವು ವಿಚಾರ ತೆಗಿಬೇಡ ನಾನು ಮುಂದೆ. ಸುಮ್ಮನೆ ಅದು ಏನಾತಾರಲ್ಲ ಹಂಗಾಕಿ ತೆಗ್ದ ಬ್ಯಾಡ ಸುದ್ದಿ. ಅಕ್ಕಿ ಹುಲಿ ಆಗ್ಯಾಳ, ನಾ ಅಕ್ಕಿ ಕಾಲಾಗ ಹುಲಿ ಆಗಿನಿ.
ಹುಲಿ ಹರ್ದು ತಿನ್ಬೇಕ್ರಿ, ಹುಲಿ ಹರ್ದು ತಿನ್ಬೇಕ, ಹುಲಿ ಹರ್ದು ತಿನ್ಬೇಕ. ನೀವು ಅಂಥ ದನ್ಯಾರ ಇದಿರಿ.
ಏನು ಒಟ್ಟ ಕಿರಿಕಿರಿ ಹಚ್ಬಿಡೋ ನನಗೆ.
ನೀವು ಎಟ್ರ ಅಂಜ್ ಹತ್ತಿರಿ ಅಪ್ಪ, ಎಟ್ರ ಅಂಜ್ ಹತ್ತಿರಿ
ಏ ಒಟ್ಟ ಬ್ಯಾಡ ಆಕಿ ಒಲ್ಲ. ಅಲ್ಲಿ ಬಾಯಿ ಕಡೆ ಹೋಗಿದ್ದೀನಿ ಹೊಸ ಬಾಯಿ.
ಬಿಡ್ರಿ. ಎಲ್ಲಿ ಬಾಯಿ ತಂದಿರಿ ಅದನ್ನ? ಕೊಳಕ್ ಬಾಯಿ ಹಾಕಿಲ್ಲ, ಬರೀ ಬಾಯಿ ನೀರ ಬಾಯಿ ನೀರ. ನಾನು ನಿನ್ನ ಗುದುಮರಿ ಆಗ ಬಿಸಿಲ ಏನಾಗಲ್ಲ, ಹಗಲನಾಗಲ್ಲ, ರಾತ್ರಿ ಆಗಲ್ಲ, ಅದ ಗುದುಮರಿ ಆಗದ ನಾ ಇರುದ.
ನನಗೂ ತಿಳಿತಿತ್ತು, ನೀನು ಗುದುಮರಿ ಆಗದಿ, ನಾನು ಗುರು ಗುದುಮರಿ ಆಗದನ ಕರೆ.
ನಿಮಗಿಂತ ಹೆಚ್ಚು ಚಾನ್ಸ್ ಏನೈತಿ? ಯಾಕಂದ್ರೆ ನಿಮಗೆ ಚಲೋ ಆದ್ರೆ ಸಾಕು ನಮಗ.
ಏ ಅದಾಗುದಿಲ್ಲ, ಸುಮ್ಮನೆ ನನ್ನ ತಲೆಯಾಗ ಹುಳ ಬಿಡ್ಬೇಡ ನೀನು, ನನ್ನ ತಲೆಯಾಗ ಕೊಡ್ಬೇಡ ನೀ. ಹೋಗ, ನಾ ಅಲ್ಲಿ ಬಾಯಿ ಕಡೆ ಹೋಗಿ ಬರ್ತೇನೆ, ಹೊಸ ಬಾಯಿ ಕಡೆ ಹೋಗ, ಅಲ್ಲಿ ಎಮ್ಮಿ ಬಿಡ ಅಲ್ಲಿ.
ನಿಮ್ಗೆ ಇದಕ್ಕಿದ್ದಂಗೆ ಹೇಳಿದ್ರೆ ನಾ ಏನು ಹೇಳೋದಿಲ್ಲ ಬಿಡ್ರಿ ಮುಂದಿಂದ.
ಹೋಗ, ಎಮ್ಮಿ ಬಿಡು, ಹೋಗ್ನಿ ಅಲ್ಲಿ ಅಣ್ಣ.
ಕುರಿಗೋಳ ಕಾಯ್ತಿದ್ದು ಕುರುಗಾರ ಕಲ್ಲ, ಮಡ್ಯಾಗ ಕುರಿಗೋಳು ಮೇಯ್ತಿದ್ದು ಹುಲ್ಲ, ಕುರುಗಾರ ಕಲ್ಲ ಕಲ್ಲಿಲೆ ಒಗದ ಪಾಲಿನ ಮುರ್ದಾನ ಹಲ್ಲ.
ಕುರಿಗೋಳ ಕಾಯ್ತಿದ್ದ ಕುರಗಾರ ಕಲ್ಲ, ಮಡ್ಡಾಗ ಕುರಿಗೋಳ ಮೇಯ್ತಿದ್ದು ಹುಲ್ಲ. ಕುರಗಾರ ಕಲ್ಲ ಕಲ್ಲಿನ ಒಗದ ಬಾಯನ ಮುರ್ದಾನ ಅಲ್ಲ.
ನೀ ತಾಯಿಂದ ಹಲ್ಲು ಮುರಿದಿರ್ಬೇಕು.
ಬಾ ಬಾ ಬಾ.
ನಾ ಅವನ್ ಹಲ್ಲು ಮುರಿದು ಬಾಯಿ ಹಲ್ಲು ಇಲ್ಲದ ಮಾಡಿ ಬಂದೀನಿ.
ಏನಿನ ಹೋದ ಮತ್ತಾರು ಹಲ್ಲು ಮುರಿಯಕ್ ಹೋಗಿದೆ?
ಅದೇ ಆ ಗೌಡಂದು
ಏನಪ್ಪ ಹೆಂಗ್ ಸಿಕ್ಕಿದು?
ಏನು ತಿಲ್ಲರ್ದಂಗ ಮಾಡ್ಬಿಟ್ಟಿನಿ. ಬಚ್ಚ ಬಾಯಾಗ ಏನೋ ನುಸ್ ತುಂತಾರಲ್ಲ ಆ ತರ ಮಾಡ್ಬಿಟ್ಟು ಬಂದೀನ್ರಿ ನಾ.
ನಿನ್ ಬುದ್ಧಿ ಇದಿಲ್ಲ.
ಯಾಕ?
ಈಗ ನಿಮ್ಗೆ ಎಂದ ಹೇಳಿ ನಿನಗ ಬಡಿದು ಹೊಡಿದು ಕಡಿದು ಸರಿಯಲ್ಲ ಅಂತೇಳಿ.
ನಾ ಯಾರು?
ನೀನ ನೀ ಅವಪ್ಪನ ಮಗಳು ಮನುಷ್ಯ.
ಅದಕ್ಕಿಂತ ಪೈಲ
ಅದಕ್ಕೆ ಪೈಲ
ಕುರಗಾರ ಹೆಣತಿ, ಕುರಗಾರ ಹೆಣತಿ.
ಹಾ ನನ್ ಹೇಳ್ತ ಅದು.
ನಾ ಅಂದ್ರೆ ಏನ್ ತಿಳಿದಿ? ಅಲ್ಲ, ನನ್ ಗಂಡನ ಇಂಥ ಪರಿ ಇರತ್ತಾನ, ನಾ ಯಾಕೆ ಅನ್ಸ್ಬೇಕು? ಇಲ್ಲ ನನ್ ಸನೇಕೆ ಬರಲ್ಲವ. ಕುರುಗಾರ ಹೆಂಡ್ರಿ ಹ್ಯಾಂಗ ಇರ್ತಾರ ಅನ್ನೋದು ಅವನಿಗೆ ಖೂನ್ ಆಲಿ ಖೂನ್ ಆಗಿರ್ಬೇಕ.
ಹಂಗ ಮಾಡುದು ಬೇಡ.
ಹಾ,
ಅವ ಇನ್ನ ಬುದ್ಧಿ ಬರ್ದಲ್ಲ ಅವಂಗ ಇಟ್ಟ ಇಟ್ಟ ಮಾಡಿದ್ರೆ
ಮತ್ತಿನ್ನ ಏನ್ ಮಾಡ್ಬೇಕ್ರಿ?
ಅವ್ನು ನೀನು ಸರಿಯಾಗಿ ಬರ್ಲತ್ ಹೇಳಿಲ್ಲ.
ಹಾ
ಇನ್ನ ನಿನ್ನ ಬೆನ್ ಬಿಟ್ರು ಅವ, ಅವನ್ ಬೆನ್ ನೀ ಬಿಡ್ಬೇಡನ.
ಹಾ, ನಾಯಕೋಲ್ರಿ ಅವನ್ ತಂಟಕ.
ಏ ಅವನ್ ಬುದ್ಧಿ ಬರ್ಬೇಕಾದ್ರೆ ನೀ ಅವನ್ ಬೆನ್ ಹತ್ತಬೇಕ.
ಅವನಿಗೆ ಬುದ್ಧಿ ಮನ್ಗಂಡೆ ಬಂದ್ಬಿಟ್ಟತ್ತೀರಿ. ಅವ್ ಉಳ್ದಿದ್ದೆ ದೊಡ್ಡ ಮಾತಿಗೆ ಉಳ್ದಾನೇನು ಬಿಟ್ಟನ ಯಾರಿಕೂನ?
ಏ ಅವು ನಾಯಿ ಬಾಲಿದ್ದಾಗ ಅವ ಅವ್ ಹಿಡ್ದಾಟ ಹಿಸಿದಾಕ ನಾಯಿ ಬಾಲ ಮತ್ತೆ ಮತ್ತೆ ಹಿಂಗ್ ವಂಕ
ಹಾ ಹಾ,
ನೋಡು. ಅವ್ ಇನ್ನೊಮ್ಮೆ ಕುರುಗಾರ ಹೆಣ್ಮಕ್ಳಲ್ಲ, ಯಾವ ಹೆಣ್ಮಕ್ಳು ನೋಡಿದ್ರ ಕಣ್ಣು ಹಿಂಗ ನೆಲಕ್ ನೋಡ್ಕೊತ ಹೋಗ್ಬೇಕವ. ಕಣ್ಣು ಎತ್ತಿ ಹೆಣ್ಮಕ್ಳು ನೋಡ್ಬಾರವ, ಹಂಗ ಮಾಡ್ಬೇಕವನ.
ಸಾಕಾಗಿದ್ರಪ್ಪ. ಎಟ್ಟದ್ ಬುದ್ಧಿ ಕಲ್ಸಾರ. ನಾ ಅಂತ ನಿಗುದಿಲ್ಲ ನೋಡ್ರಿ. ಅವ ನನ್ನ ತಂಟೆಗೆ ಬರ್ಲಾರ್ದಂಗ ಮಾಡಿನಿ. ನಾ ಅವ್ನ ತಂಟೆಗೆ ಹೋಗಲ್ರಿ ನಾ.
ಏ ಹಂಗ ಅಡ್ಬಾನಿ ಏನ ಅವ್ ಒಟ್ಟು ಸತ್ಯನಾಶ ಹೋಗ್ಕೊಂಡ ಕುರ್ಗಾರನ ಅಲ್ಲಿ ಕೈ ಮುಗಿಬೇಕು ಅವ್ನ ಕುರ್ವಾರ್ಗೆ.
ಹಾ ಹಾ, ಅವಂದು ನೋಡಿ ಇನ್ನೊಬ್ರ ಮಂದಿ ಕಲಿಬೇಕ್ರಿ.
ಹಂಗ ಮಾಡ್ಬೇಕ ಅವಂಗ, ಕಲಿಬೇಕ.
ಏನ್ ತಿಳ್ಕೊಂಡಾರ ನಮ್ ಕುರುಬಾರ ಅಂದ್ರ? ಹಾ, ಹಾಲಿನಟ್ ಪವರ ಅವನಿಗೇನೈತ್ರಿ ಗೊತ್ತ?
ಅವ ಹಾಲು ಕುಡ್ದಾನೋ ಆಲ್ಕೋಹಾಲ್ ಕುಡ್ದವ ಅವಕ್ಕೆ
ಹೌದ್ ಹೌದ್ರಿ.
ಊಟದ ಮಾಡ್ರಿ?
ಊಟ ಮಾಡೀನಿ.
ಹಾಂ ರೀ.
ಈಗ ತಳ್ಕೊಂಡು ಹೇಳ್ತೀನಿ ನಿನ್ಗೆ, ಹೇಳ್ತೀನಿ ಈಗ.
ಹಾಂ
ಇವ ಅವ್ನು ನಿನ್ನ ಬೆನ್ನು ಬಿಟ್ಟಂತಿಲ್ನಿ, ಅವ್ನು ಬೆನ್ನು ಬಿಟ್ರು ಇನ್ನ ನೀ ಬೆನ್ನು ಬಿಡ್ಬೇಡನ.
ಹಾಂ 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 ಹಾಂ
ಏನು ಅವ್ನು ಅಲ್ಲಿ ಬೆಳ್ತಾನಲ್ಲ, ನೀನ ಬೆಣ್ಣ ತಗೋದ ಅವ್ನ ಬೆಣ್ಣ.
ಬ್ಯಾಡ್ರಿ, ನಂಗೆ ಸಾಕಾಗ್ಯದ್ರಿ, ಮತ್ತೆ ಯಾಕೆ ಮಾಡ್ತೀರಿ?
ಈ ಅವ್ನ್ ಬುದ್ಧಿ ಬರ್ಬೇಕಂದ್ರೆ ಹಂಗೆ ಮಾಡ್ಬೇಕ.
ಇನ್ನ ಏನಾರ ಮಾಡತ್ತೀರಿ?
ಅವ್ ಎಲ್ಲಿರ್ತಾನಲ್ಲ ನೀನ ಅಲ್ಲಿ ಹೋಗೋದ. ಈಗ ಅವ ಅವಂಗ ಗೌಡಿಗೆ ಏನು ಹೇಳ್ಗೊತ್ತನ, ಈಗ ನನ್ನ ಗಂಡ ಊರಾಗಿಲ್ಲ, ಒಂದು ವಾರ ಊರು ಹೋಗ್ಯಾನು, ರೂಮ್ನ್ಯಾಗ ಯಾರೂ ಇರ್ಲಿ, ಹೊಲ್ದಾಗೂ ಯಾರೂ ಇಲ್ಲ, ಅದಕ್ಕೆ ಇವತ್ತು ರಾತ್ರಿ ಬಾ ಅಂತ ಹೇಳ ಅವಂಗ.
ಹ್ಞೂ ನೀವು ಹೇಳ್ತೀರಿ, ನಾ ಮಾತು ಕೇಳ್ತೀನಿ ಖರೆ. ಹೆಚ್ಚು ಏನಾರ ಆದ್ರ ನಾವಲ್ರಪ್ಪ.
ಏ ಹುಚ್ಚಳು ಹುಚ್ಚಿ ಹೆಚ್ಚಿಗೆ ಮಗತ ನಾ ಬಿಡ್ಲಿ, ನಾ ಚಪ್ಪಲ್ ಸುಳಿ ಮಗನ, ಇಂಥವ್ರನ್ನ ಚಪ್ಪಲೆ ಬಡದು ಚಪ್ಪಲ್ ಕಳೆಯಲ್ಲಿ ಬಿಡು ಸುಳಿ ಮಗನ. ಏನ ನಾ ಎಲ್ಲ ಪ್ಲ್ಯಾನ್ ಹೇಳ್ತಾನ, ಅಟ್ಟ ಬಾಣಿ ಅವಾಗ ಅಟ್ಟ ಬಾಣಿ ಒಟ್ಟ ಅವಂಗ ಅವಂಗ ಸತ್ತೇನ ಸಾಗಿ ಅವ್ನು ಸರ್ವನಾಶ ಆಗಿ ಬುದ್ಧಿ ಬರ್ತಾನೆ, ಒಟ್ಟ ಬಿಡು ಬೇಡ ಅವನು.
ಹ್ಞೂ ಆಯ್ತು.
ಹಾಂ ಏನು ಹೇಳ್ತೀನಿ ಮತ್ತೆ?
ಹಾಂ ಹಾಂ ಮಾಡಣ. ನೀವು ಇಟ್ಟು ಹೇಳಿರಿ, ನಾಲ್ಕು ಬಿಡ್ರಿ. ಕುರಿ ಸಡ್ನಾಗ ಸಡ್ ಹೊಡೆದು ನಿಂದಿರ್ತೀನಿ ರೀ, ಮಗನಿಗೆ ಕರ್ಸೇ ಬಿಡ್ತೀನಿ, ಬಿಡಲ್ರಿ. ನಡ್ರಿ ಊಟ ಮಾಡಮ್.
ಹಾಂ ನಡೀಗ್ರ ಊಟ ಮಾಡೋಣ.
ಹಾಂ.
ಆ ನೀರಿ ಬಾಟ್ಲಿ ತಗೋ.
ನೀ ಇಲ್ಲಿ ಯಾಕೆ ಬಂದಿ?
ಏನ್ ಇಲ್ಲಿ ಯಾಕೆ ಬಂದೆ, ಅಲ್ಲಿ ಬಂದಿ? ಅಲ್ಲಿ ಬಾ, ಇಲ್ಲಿ ಬಾ, ಮಾತ ಬಾ ಬಾ ಬಾ.
ಅಲ್ಲಿ ಕಂಡಾಬಿಟ್ಟಿ ಎಲ್ಲ ಮಂದಿ ಇದಾರೆ. ನೀ ಅಲ್ಲಿ ಕೆಲಸ ಹಿಡ್ದಂತ ಅಲ್ಲಿ ಕಂಡಾಬಿಟ್ಟಿ.
ಏ ಏನ್ ಕೆಲ್ಸ ಕೆಲ್ಸ ಕೆಲ್ಸನಾಗಿ ಬಡ್ದಾಡ್ತಿಲ್ಲ.
ಈಗ ನಿನ್ಗೆ ಹೇಳೋಣ, ಈಗ ನಾವು ಅಂಥದ್ದೆಲ್ಲ ಬಿಟ್ಟ ಬಾಯಿ ಹೊಡೆದು ಅಗದಿ ಬಾಳೆ ಮಾಡ್ಕೊಂಡ್ ತಿನ್ಬೇಕಂತ ಮಾಡ್ಯಾವ. ನೀ ಬಾಯಾಗ ಮಣ್ಣು ಹಾಕ್ಬೇಡ.
ಅಯ್ಯ ಬಾಯಿಗೆ ಮಣ್ಣು ನಿಂಗೆ ಹಾಕ್ತಾರ? ನಾ ನಿನ್ ಬಾಯಿ ಮಣ್ಣು ಹಾಕ್ಲಿಕ್ ಬಂದಿಲ್ಲ, ನಿನ್ ಬಾಯಾಗ ಸಕ್ರೆ ತುಂಬಿ ನಿನ್ ಬಾಯ ಸುದ್ದ ಮಾಡಕ್ ಬಂದೀನಿ. ಬಾರ್.